ನಮಸ್ತೆ ಸ್ನೇಹಿತರೆ, ವಿ ಎಸ್ ಕಿಡ್ಸ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ರಿಕ್ವೆಸ್ಟೆಡ್ ಬಂದು ಪ್ರೀತಿಯವ್ರದ್ದು. ಕಮೆಂಟ್ ಮಾಡಿ ನನಗೆ ಜಿ ಲೆಟರಿನ ಗಂಡು ಮಕ್ಕಳ ಹೆಸರು ಬಗ್ಗೆ ಕೇಳಿದರು. ಅದಕ್ಕೆ ಮುಂಚೆ ಸ್ನೇಹಿತರೆ ಗೊತ್ತಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ಜಿ ಲೆಟರ್ನ ಮೊದಲನೇ ಹೆಸರು ಗಣೇಶ್, ಅಂದರೆ ಶಿವನ ಪುತ್ರನ ಹೆಸರು, Lord Shiva son. So second name ಬಂದು ಗಂಧರ್ವ, ಅಂದರೆ ದೈವಿಕ ಸಂಗೀತಗಾರ, ಸೆಲೆಸ್ಟಿಯಲ್ ಮ್ಯೂಸಿಷಿಯನ್. ಸೊ ಮುಂದಿನ ಹೆಸರು ಬಂದು ಗರುಡ, ಅಂದರೆ ಪಕ್ಷಿಗಳ ರಾಜ, ಕಿಂಗ್ ಆಫ್ ಬರ್ಡ್, ವಿಷ್ಣುವಿನ ವಾಹನ ಕೂಡ. ಮುಂದಿನ ಹೆಸರು ಬಂದು ಗಣಪತಿ, ಅಂದರೆ ಲಾರ್ಡ್ ಗಣೇಶ. ಸೊ ಮುಂದಿನ ಹೆಸರು ಬಂದು ಗಗನ್, ಅಂದರೆ ಆಕಾಶ, ಸ್ಕೈ. ನೆಕ್ಸ್ಟ್ ನೇಮ್ ಬಂದು ಗಗನೇಶ್, ಅಂದರೆ Shivadeva, Lord Shiva's name. So ಮುಂದಿನ ಹೆಸರು ಬಂದು ಗಗನ್ ದೀಪ್, ಅಂದರೆ ಆಕಾಶದ ಬೆಳಕು, ಲೈಟ್ ಆಫ್ the sky, ಅಂದರೆ ಸೂರ್ಯಚಂದ್ರ ಹಾಗೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ನೇಮ್ ಬಂದು ಗಜೇಂದ್ರ, ಅಂದರೆ ಆನೆಯ ರಾಜ. ಸೊ ನೆಕ್ಸ್ಟ್ ನೇಮ್ ಬಂದು ಗಂಧಕ್, ಅಂದರೆ ಪರಿಮಳಯುಕ್ತ, ಫ್ರಾಗ್ರೆಂಟ್. ಮುಂದಿನ ಹೆಸರು ಬಂದು ಗಿರೀಶ್, ಅಂದರೆ ಶಿವದೇವರ ಹೆಸರು, ಲಾರ್ಡ್ ಶಿವ. ಸೊ ಮುಂದಿನ ಹೆಸರು ಬಂದು ಗೌತಮ್, ಅಂದರೆ ಭಗವಾನ್ ಬುದ್ಧರ ಹೆಸರು, ಲಾರ್ಡ್ ಬುದ್ಧ. ಮುಂದಿನ ಹೆಸರು ಬಂದು ಗರುಡ, ಅಂದರೆ ಪಕ್ಷಿಗಳ ರಾಜ, ಕಿಂಗ್ ಆಫ್ ಬರ್ಡ್, ಈವನ್ ವಿಷ್ಣುವಿನ ವಾಹನ ಕೂಡ. ಸ್ನೇಹಿತರೆ, ನಿಮಗೂ ಬೇರೆ ಅಕ್ಷರದ ಹೆಸರೇನಾದರೂ ಬೇಕಿದ್ರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ತುಂಬ ಅಕ್ಷರದ ನಾನು ಹೆಸರು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಮುಂದಿನ ನೇಮ್ ಬಂದು ಗೋಪಾಲ್, ಅಂದರೆ ಶ್ರೀಕೃಷ್ಣ ದೇವರ ಹೆಸರು, ಲಾರ್ಡ್ ಕೃಷ್ಣ. ಸೊ ಮುಂದಿನ ಹೆಸರು ಬಂದು ಗಿರಿ, ಅಂದರೆ ಪರ್ವತ, ಬೆಟ್ಟ, ಮೌಂಟೇನ್ ಹಿಲ್. ಸೊ ಮುಂದಿನ ಹೆಸರು ಬಂದು ಗುರುದೀಪ್, ಅಂದರೆ ಉತ್ತಮ ಜ್ಞಾನ ಹೊಂದಿರುವ, master of all knowledge. So ಮುಂದಿನ ಹೆಸರು ಬಂದು ಗೋಕುಲ್, ಅಂದರೆ ಶ್ರೀಕೃಷ್ಣ ಪರಮಾತ್ಮ ಜನಿಸಿದಂತಹ ನಾಡಿನ ಹೆಸರು, place where Lord Krishna was brought. So ಮುಂದಿನ ಹೆಸರು ಬಂದು ಗುರುಪ್ರಸಾದ್, ಅಂದರೆ ಆಚಾರ್ಯರ ಅನುಗ್ರಹ, ಬ್ಲೆಸ್ಸಿಂಗ್ಸ್ ಆಫ್ ಗುರು. ಹೆಸರಿನ ಅರ್ಥ ಬಂದು ಗುರುಗಳ ಆಶೀರ್ವಾದ ಸದಾ ಇವ್ರ ಮೇಲೆ ಇರಲಿ ಅಂತ ಆಶಿಸಿ ಇಡುವಂಥ ಹೆಸರು. ಸೊ ಮುಂದಿನ ಹೆಸರು ಬಂದು ಗುಣಶೇಖರ್, ಅಂದರೆ ಪುಣ್ಯವಂತ, ವರ್ಚಸ್. ಸೊ ಮುಂದಿನ ಹೆಸರು ಬಂದು ಗೋವರ್ಧನ್, ಅಂದರೆ ಬೆಟ್ಟದ ಹೆಸರು, name of the mountain. So ಮುಂದಿನ ಹೆಸರು ಬಂದು ಗಿರಿಧರ್, ಅಂದರೆ ಶ್ರೀಕೃಷ್ಣ ಪರಮಾತ್ಮ, ಲಾರ್ಡ್ ಶ್ರೀಕೃಷ್ಣ. ಸೊ ಮುಂದಿನ ಹೆಸರು ಬಂದು ಗುರುರಾಜ್, ಅಂದರೆ ಉನ್ನತ ಜ್ಞಾನ ಹೊಂದಿರುವ, ಮಾಸ್ಟರ್ ಆಫ್ ಟೀಚರ್. ಸೊ ಮುಂದಿನ ಹೆಸರು ಬಂದು ಜ್ಞಾನ್, ಅಂದರೆ ತಿಳುವಳಿಕೆ, ಉತ್ತಮ ಜ್ಞಾನ, ನಾಲೆಜ್ ಆ್ಯಂಡ್ ವಿಸ್ಡಮ್. ಸೊ ಮುಂದಿನ ಹೆಸರು ಬಂದು ಗ್ರಹಿತ್, ಅಂದರೆ ಜ್ಞಾನವನ್ನು ಸ್ವೀಕರಿಸುವ, ನಾಲೆಜ್ ಆಕ್ಸೆಪ್ಟೆಡ್. ಸ್ನೇಹಿತರೆ, ಪ್ಲೀಸ್ ವಿಡಿಯೋ ಎಂಡಲ್ಲಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ಹೆಸರು ಬಂದು ಜ್ಞಾನೇಂದ್ರ, ಅಂದರೆ ಉತ್ತಮ ಜ್ಞಾನ, ಗುಡ್ ನಾಲೆಜ್. ಮುಂದಿನ ಹೆಸರು ಬಂದು ಘನ್ವಂತ್, ಅಂದರೆ ಸಭ್ಯವಂತ, ಸಿವಿಲೈಸ್ಡ್ ಆ್ಯಂಡ್ ಡೀಸೆಂಟ್. ಸೊ ಮುಂದಿನ ಹೆಸರು ಬಂದು ಜ್ಞಾನೇಶ್, ಅಂದರೆ ಜ್ಞಾನದ ದೇವರು, God of knowledge. Thank you ಸ್ನೇಹಿತರೆ.